ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ನನ್ನ ಪ್ರಿಯ ಸಹೋದರಿಯರಿಗೆ, ನನ್ನ ಪ್ರಿಯ ಸಹೋದರರಿಗೆ ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆಗಳು. ಈ ಸಮಯದಲ್ಲಿ ದೇವರ ವಾಕ್ಯವನ್ನು ಧ್ಯಾನಿಸೋಣ. ಯೋಹಾನನು ಬರೆದ ಸುವಾರ್ತೆ ಒಂಬತ್ತನೇ ಅಧ್ಯಾಯ ಒಂದನೇ ವಚನ ಓದಿಕೊಳ್ಳೋಣ. ಯೇಸು ಹಾದು ಹೋಗುತ್ತಿದ್ದಾಗ ಹುಟ್ಟು ಕುರುಡನಾಗಿದ್ದ ಒಬ್ಬ ಮನುಷ್ಯನನ್ನು ಕಂಡನು. ಆತನ ಶಿಷ್ಯರು, ಗುರುವೇ, ಇವನು ಕುರುಡನಾಗಿ ಹುಟ್ಟಿರುವುದಕ್ಕೆ ಯಾರು ಪಾಪ ಮಾಡಿದರು, ಇವನೋ ಅಥವಾ ಇವನ ತಂದೆ ತಾಯಿಗಳೋ ಎಂದು ಆತನನ್ನು ಕೇಳಿದರು. ಯೇಸು, ಇವನಾಗಲಿ ಇವನ ತಂದೆ ತಾಯಿಗಳಾಗಲಿ ಪಾಪ ಮಾಡಲಿಲ್ಲ, ಆದರೆ ದೇವರ ಕ್ರಿಯೆಗಳು ಇವನಲ್ಲಿ ತೋರಿಬರುವುದಕ್ಕಾಗಿ ಹೀಗಾಯಿತು ಎಂದು ಹೇಳಿದರು. ನೋಡಿ ಪ್ರಿಯರೇ, ಈ ಲೋಕದಲ್ಲಿ ಯಾವುದೇ ಒಂದು ವಿಷಯದಲ್ಲಿ ನಮಗೆ ದುಃಖವಾದರೆ, ಯಾವುದೇ ಒಂದು ವಿಷಯದಲ್ಲಿ ನಮಗೆ ದುಃಖವು ಸಂಭವಿಸಿದರೆ ನಾವು ಹೇಳುವಂಥ ಮಾತು ಏನೆಂದರೆ, ಮೊಟ್ಟ ಮೊದಲು ನಾವು ಹೇಳುವಂಥ ಮಾತು, ನಾನು ಏನು ತಪ್ಪು ಮಾಡಿದ್ದೇನೆ, ಏನು ಪಾಪ ಮಾಡಿದ್ದೇನೆ, ನನಗೆ ಇಂಥ ಪರಿಸ್ಥಿತಿ ಬಂದಿದೆ ಎಂದು ನಾವು ದುಃಖಿಸುತ್ತಾ ಇರುತ್ತೇವೆ ಪ್ರಿಯರೇ. ನಾವು ಲೋಕದಲ್ಲಿ ಎಷ್ಟೋ ಕುಟುಂಬಗಳಲ್ಲಿ ತಂದೆ ತಾಯಿಗಳನ್ನು ನೋಡುವಾಗ ಮಕ್ಕಳು ಹುಟ್ಟುವಾಗ ಕುರುಡರಾಗಿ ಹುಟ್ಟಿದರೆ, ಮಕ್ಕಳು ಹುಟ್ಟುವಾಗ ಅಂಗವಿಕಲರಾಗಿ ಹುಟ್ಟಿದರೆ, ಮಕ್ಕಳು ಮನೆಯಲ್ಲಿ ಮಾತು ಕೇಳದೆ ನಿರಂತರವಾಗಿ ಹಿಂಸಿಸುತ್ತಾ ಇದ್ದರೆ, ನಾವು ದುಃಖಿಸುತ್ತಾ ಹೇಳುವಂಥ ಮಾತು ಏನೆಂದರೆ, ನಾವು ಏನು ಪಾಪ ಮಾಡಿದ್ದೇವೆ, ನಾವು ಏನು ತಪ್ಪು ಮಾಡಿದ್ದೇವೆ, ನಮಗೆ ಇಂಥ ಪರಿಸ್ಥಿತಿ ಎಂದು ಹೇಳುತ್ತೇವೆ. ಆದರೆ ದೇವರ ವಾಕ್ಯವು ಹೇಳುತ್ತಿದೆ, ದೇವರ ಕಾರ್ಯಗಳು ಇವರಲ್ಲಿ ನೆರವೇರುವುದಕ್ಕಾಗಿ, ದೇವರ ಅದ್ಭುತಗಳು ಇವರಲ್ಲಿ ನೆರವೇರುವುದಕ್ಕಾಗಿ ದೇವರು ಈ ರೀತಿಯಾಗಿ ಇವರನ್ನು ಸೃಷ್ಟಿಸಿದ್ದಾನೆ ಪ್ರಿಯರೇ. ಅಲ್ಲಿ ಯೇಸು ಸ್ವಾಮಿಯ ಹತ್ತಿರ ಶಿಷ್ಯರು ಕೇಳುವಾಗ, ಇವನು ಕುರುಡನಾಗಿ ಹುಟ್ಟಿದ್ದಕ್ಕೆ ಯಾರು ಪಾಪ ಮಾಡಿದರು, ಇವನೋ ಅಥವಾ ಇವನ ತಂದೆ ತಾಯಿಗಳೋ ಎಂದು ಕೇಳಿದಾಗ ದೇವರು ಶಿಷ್ಯರಿಗೆ, ಇವನೂ ಪಾಪ ಮಾಡಲಿಲ್ಲ, ಇವರ ತಂದೆ ತಾಯಿಗಳು ಪಾಪ ಮಾಡಲಿಲ್ಲ, ದೇವರ ಕ್ರಿಯೆಗಳು ಇವನಲ್ಲಿ ನೆರವೇರುವುದಕ್ಕಾಗಿ ಇವನು ಇವನಿಗೆ ಹೀಗಾಯಿತು ಎಂದು ದೇವರು ಶಿಷ್ಯರೊಟ್ಟಿಗೆ ಹೇಳುತ್ತಿದ್ದಾರೆ ಪ್ರಿಯರೇ. ಆದುದರಿಂದ ಪ್ರಿಯರೇ, ಯಾವುದೇ ಒಂದು ಪರಿಸ್ಥಿತಿ ಇದ್ದರೂ ದೇವರು ಅದ್ಭುತ ಕಾರ್ಯಗಳನ್ನು ಮಾಡಿ ದೇವರು ಆತನ ಕ್ರಿಯೆಗಳನ್ನು ಅವರಲ್ಲಿ ನೆರವೇರಿಸುವುದಕ್ಕಾಗಿ ಆತನು ಅವರನ್ನು ಸೃಷ್ಟಿಸಿದ್ದಾನೆ ಪ್ರಿಯರೇ. ಆದುದರಿಂದ ಪ್ರತಿಯೊಬ್ಬರೂ ನಾವು ದುಃಖದ ಪರಿಸ್ಥಿತಿಯಲ್ಲಿ ನಾವು ನಂಬಿಕೆಯಿಂದ ಪ್ರಾರ್ಥಿಸುವಾಗ ಪ್ರಿಯರೇ, ದೇವರ ಅದ್ಭುತಗಳನ್ನು ನಾವು ನೋಡುತ್ತೇವೆ ಪ್ರಿಯರೇ. ಎಷ್ಟೋ ಜನ ಅಂಗವಿಕಲರು ಸ್ವಸ್ಥತೆಯನ್ನು ಹೊಂದಿದ್ದಾರೆ, ಎಷ್ಟೋ ಜನ ದುರಾತ್ಮ ಪೀಡಿತರು ಅಪ ಬಿಡುಗಡೆಯನ್ನು ಹೊಂದಿದ್ದಾರೆ, ಎಷ್ಟೋ ಜನ ಕುರುಡರು ಅಪ ಕಣ್ಣು ಕಾಣುವಂತೆ ದೇವರು ಮಾರ್ಪಡಿಸಿದ್ದಾರೆ ಪ್ರಿಯರೇ. ದೇವರ ಕಾರ್ಯಗಳು ಅನೇಕರಲ್ಲಿ ನೆರವೇರಿಸಿದ್ದಾರೆ ಪ್ರಿಯರೇ. ಆದುದರಿಂದ ದುಃಖದ ಪರಿಸ್ಥಿತಿಯಲ್ಲಿ ನಾವು ದೇವರನ್ನು ನಂಬಿಕೆಯಿಂದ ಪ್ರಾರ್ಥಿಸುವಾಗ ನಂಬಿದವನಿಗೆ ಸಮಸ್ತವೂ ಸಾಧ್ಯ ಎಂದು ವಾಕ್ಯವು ಹೇಳುತ್ತಿದೆ. ಆದುದರಿಂದ ದುಃಖದ ಪರಿಸ್ಥಿತಿಯಲ್ಲಿ ಎಲ್ಲರೂ ನಂಬಿಕೆಯಿಂದ ಪ್ರಾರ್ಥನೆ ಮಾಡುವಂತೆ ಎಲ್ಲರೂ ನಾವು ಬಲವಾಗಿ ಪ್ರಾರ್ಥಿಸುವಾಗ ಅನೇಕ ಅದ್ಭುತ ಕಾರ್ಯಗಳು ನಡೆಯುತ್ತವೆ ಪ್ರಿಯರೇ. ಚಿಕ್ಕ ಪ್ರಾರ್ಥನೆ ಮಾಡಿಕೊಳ್ಳೋಣ. ಸ್ತೋತ್ರ. ಪರಿಶುದ್ಧನೇ, ಮಹೋನ್ನತನೇ, ಸರ್ವಶಕ್ತನೇ, ಸರ್ವಾಧಿಕಾರಿ, ಹೌದು ಕರ್ತನೆ. ಅಪ್ಪ, ಹುಟ್ಟು ಕುರುಡನನ್ನು ಸ್ವಸ್ಥ ಮಾಡಿದಂಥ ದೇವರು ಕರ್ತನೆ. ಹೌದು ಕರ್ತನೆ, ನೀನು ಹೇಳಿದ ಕರ್ತನೆ, ಇವನು ಕುರುಡನಾಗಿ ಹುಟ್ಟುವುದಕ್ಕೆ ಯಾರೂ ಪಾಪ ಮಾಡಲಿಲ್ಲ, ದೇವರ ಕ್ರಿಯೆಗಳು ಇವರಲ್ಲಿ ನೆರವೇರುವುದಕ್ಕಾಗಿ ಹೀಗೆ ಹುಟ್ಟಿದ್ದಾನೆ ಅಂತ ಹೇಳಿದೆ ಆ ವಾಕ್ಯದಲ್ಲಿ. ಅದೇ ರೀತಿಯಾಗಿ ಅಪ್ಪ, ಇಂತಹ ಪರಿಸ್ಥಿತಿಯಲ್ಲಿರುವ ಒಂದೊಂದು ಕುಟುಂಬಗಳನ್ನು ಅಪ್ಪ ನೀನು ಮುಟ್ಟು ಕರ್ತನೆ, ಅಂಗವಿಕಲರನ್ನು ಮುಟ್ಟು ಕರ್ತನೆ, ಕುರುಡರನ್ನು ಮುಟ್ಟು ಕರ್ತನೆ, ಪ್ರತಿಯೊಂದು ಪರಿಸ್ಥಿತಿಯಲ್ಲಿರುವ ಅಪ್ಪ, ಪ್ರತಿಯೊಂದು ಬಲಹೀನತೆಗಳಲ್ಲಿರುವ ಪ್ರತಿಯೊಬ್ಬರನ್ನು ಮುಟ್ಟು ಕರ್ತನೆ ಈ ಸಮಯದಲ್ಲಿ. ಹೌದು ಕರ್ತನೆ, ನಿನ್ನ ಕ್ರಿಯೆಗಳು ಅವರಲ್ಲಿ ನೆರವೇರುವಂತೆ ಒಂದೊಂದು ಕುಟುಂಬಗಳಲ್ಲಿ ಅದ್ಭುತ ಕಾರ್ಯಗಳನ್ನು ಮಾಡು ಕರ್ತನೆ. ಒಬ್ಬೊಬ್ಬರನ್ನು ಅಪ್ಪ ಮಾರ್ಪಡಿಸು ಕರ್ತನೆ. ಈ ಸಮಯದಲ್ಲಿ ಅಪ್ಪ ದುಃಖಿಸುತ್ತಿರುವ ಒಂದೊಂದು ಕುಟುಂಬಗಳನ್ನು ಬಲಪಡಿಸು, ಸಹಾಯ ಮಾಡು. ಸಮಾಧಾನವನ್ನು, ಸಂತೋಷವನ್ನು ಒಂದೊಂದು ಕುಟುಂಬಗಳಿಗೆ ಅನುಗ್ರಹಿಸಿ ಸಹಾಯ ಮಾಡು ಕರ್ತನೆ. ಈ ಸಮಯದಲ್ಲಿ ನಿನಗೆ ಅಸಾಧ್ಯವಾದ ಕಾರ್ಯ ಒಂದೂ ಇಲ್ಲ ಕರ್ತನೆ, ಸಮಸ್ತವೂ ಸಾಧ್ಯ ಅಂತ ಹೇಳಿದ್ಯ ಕರ್ತನೆ. ನಂಬಿದವನಿಗೆ ಸಮಸ್ತವೂ ಸಾಧ್ಯ ಅಂತ ಎಲ್ಲರೂ ನಂಬಿಕೆಯಿಂದ ಪ್ರಾರ್ಥಿಸುವಂತೆ ಒಂದೊಂದು ಕುಟುಂಬಗಳನ್ನು ಒಬ್ಬೊಬ್ಬರನ್ನು ಬಲಪಡಿಸು, ಸಹಾಯ ಮಾಡು ಕರ್ತನೆ. ಪ್ರಪಂಚದಲ್ಲಿರುವ ಎಲ್ಲರನ್ನು ದರ್ಶಿಸಿ ಕಾರ್ಯವನ್ನು ಮಾಡು ಕರ್ತನೆ. ಈ ಚಿಕ್ಕ ಪ್ರಾರ್ಥನೆ ಯೇಸುವಿನ ಪರಿಶುದ್ಧ ದಿವ್ಯನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆಯೇ, ಆಮೇನ್.